ಸೊ ನಮಸ್ಕಾರ ಎಲ್ರಿಗೂ Ganesh ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವಿಡಿಯೋ ವಿಶೇಷ ಏನಪ್ಪಾ ಅಂತಂದ್ರೆ ಗಣಪತಿ ತೊಂಬರಕ್ಕೆ ಹೊಂಟೀವ್ರಿ. ನಮ್ಮದು ವರ್ಷದ ಗಣಪತಿ ಇರ್ತೈತಿ. ಹೋದ ವರ್ಷದ ಗಣಪತಿ ನಿನ್ನೆ ರಾತ್ರಿ ವಿಸರ್ಜನೆ ಮಾಡೀವಿ, ಅದು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ನಮ್ಮ ಮನ್ಯಾಗ ಒಂದು ವರ್ಷದ ಗಣಪತಿ ಯಾಕಪ್ಪ ಅಂತಂದ್ರೆ, ನಾ ಸಣ್ಣಾಗಿದ್ದಾಗ ಅಪ್ಪಪ್ಪರ ಮಗ ಅಂತೇಳಿ ನಮ್ಮ ಆಯಿ ಆಡಾಕ ಜೋಡಿ ಇರಲಿ ಅಂತೇಳಿ ಬಂದು ಗಣಪತಿನ ಒಂದು ವರ್ಷ ಇಟ್ಕೊಂಡ್ರಂತ. ಸೊ ಅದ ಪದ್ಧತಿನ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಬಂದೀವಿ. ಸೊ ಹಂಗಾಗಿ ನಮ್ಮ ಮನ್ಯಾಗ ಒಂದು ವರ್ಷದ ಗಣಪತಿ ಇರ್ತೈತಿ. ಸೊ ಇವತ್ತು ಗಣಪತಿ ಹೆಂಗೆ ಹೆಂಗೆ ತೊಗೊಂಬರ್ತೀವಿ, ಸೆಲೆಬ್ರೇಷನ್ ಹೆಂಗೆ ಹೆಂಗೆ ಇರ್ತೈತಿ, ಅದು ಒಂದು ವಿಡಿಯೋ ಮಾಡೋಕೆ ಒಂದು ಪ್ರಯತ್ನ ಇದು. ಸೊ ವಿಡಿಯೋ ನೋಡ್ರಿ, ಎಂಜಾಯ್ ಮಾಡ್ರಿ. Ganesh Ganesh
ಮೌರ್ಯ.
ಮತ್ತನ ಏನ
ಅದು ಇದನ್ನ ಬೇರೆ ತೊಗೋಬೇಕು, ಹೂವಿನ ಹಾರ ಸಣ್ಣದೊಂದು ಗಣಪತಿಯಿಂದ ಒಂದು ಚಕ್ರ ಐತೆ ಬರ್ತದಲ್ಲ ಅದೊಂದು.
ಹಾಂ ಹಾಂ
ಸೊ ನಾವಿಲ್ಲಿ ಪಟಾಕ್ಷಿ ತೊಳಗೆ ಬಂದೀವಿ ಫ್ರೆಂಡ್ಸ್. Let's go ಪಟಾಕ್ಷಿ. ಪಟಾಕ್ಷಿ ಅಂಗಡಿ ತೋರ್ಸೋ. ಏನು ಅಂಗಡಿ ಎಲ್ಲ ಹಿಂಗೆ ಕರ್ಬಂದಲ್ಲ ಚಲೋ.
ಶರ್ಟ್ ಫಾರ್ಮಸಿ ಹಂಗ
ಹಾಯ್, ಆರಾಮ ಆರಾಮ.
ಡ್ರೆಸ್ ಎಲ್ಲದು
ಹಾಂ ಮಸ್ತ್ ಅದಾವ ಎಲ್ಲ, ವೈಟ್ ಆ್ಯಂಡ್ ವೈಟ್. ಆಫೀಸ್ ಕೊಂಟಂಗ. ನೋಡೋಣ ಒಂದು ಎರಡು ತೊಗೊಂಡು ಇಲ್ಲೇ ಹರ್ಸಿದ ಅಂಗಡಿ ಮುಂದೆ
ಹೆಂಗು
ಬಂದೇನ ಪಟಾಕ್ಷಿ ತೊಗೊಂಡೆ. ಪಟಾಕ್ಷಿ ಪೈಲ. ಹಾಯ್ ಗೆಳೆಯರೇ, ಯಾಕೆ ಜನರೇ?
ನಮ್ಮ ಮಸೀದ್ರಿ. ಇದು ಗಣಪತಿ ಪ್ಲೇಸ್. ಮೋರ್ಯ! ಗಪ್ಪ ನಾ ಹೋಗಿ ಒಳಗೆ.
ನಾ ಅದನ್ನ ಹೇಳತ್ತಿಲ್ಲ.
Ganesh Ganesh Ganapathi ಬಪ್ಪ. ಹಾ.
ಹಾ ಅಣ್ಣ.
ನಡೀತಾ ಎರಡು ಮಂದಿ.
ಮೋರ್ಯ.
Ganapathi ಇದನ್ನ ಬರ್ತೈತಲ್ಲ ಹಿಂದ.
Ganesh Ganesh ಮಂಗಳಮೂರ್ತಿ Ganesh Ganesh ಮೋರ್ಯ. ಗಾಡಿ ಗಾಡಿ. Ganapathi ಮೋರ್ಯ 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 ಮೋರ್ಯ. ಮೋರ್ಯ ಮೋರ್ಯ. ರೇಪಿ ರೇಪಿ.
ಮಂಗಳಮೂರ್ತಿ.
ಮೋರ್ಯ. ಸರ ತರಲಿಲ್ಲ. ಹಾ. ಏ, ಹಿಂದೆ ಯಾರು ಹಚ್ಬಿಡ್ರೆ?
ಹಾ, ಬರ್ರಿ, ಹಚ್ಚ ಹಚ್ಚ. ಇವ್ ಮ್ಯಾಗಿನ ಸೊಟ್ಟಿ ಸುಲ್ದು ಹೋಗಿತಾನ ನೀವು ಎಲ್ಲ ಕವರ್ಗೆ ಅವ್ರು.
Ganesh Ganesh ಮೋರ್ಯ ಮೋರ್ಯ. Ganapathi ಬಪ್ಪ ಮಂಗಳಮೂರ್ತಿ Ganesh Ganesh Ganapathi ಬಪ್ಪ ಮೋರ್ಯ ಮೋರ್ಯ.
Ganapathi ಬಪ್ಪ ಮೋರ್ಯ! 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 ಮೋರ್ಯ!
ಫೈನಲಿ ಇದು ಗಣಪತಿ ವಿಡಿಯೋ ಆಗಿತ್ತು. Ganesh Ganesh, Ganapathi ಬಪ್ಪ.